Hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ತುಂಬ ದಿನ ಆಗಿತ್ತು ಅಲ್ವಾ ಈ ರೀತಿ ಇಂಟ್ರೋನ ತಗೊಂಡು ವ್ಲಾಗ್ನ ಶುರು ಮಾಡಿದ್ದು ನಾನು. ಸೊ ಆಲ್ the time ಅನ್ಕೊಳ್ತೀನಿ, ಬಟ್ ಆಗೋದೇ ಇಲ್ಲ. ಎನಿವೇಸ್, ಸೊ ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ ಏನಾಗಿರುತ್ತೆ ಅಂತ ನಿಮ್ಗೆ ಆಲ್ರೆಡಿ ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ವಾ? ಸೊ ಎಸ್, ತುಂಬ ಜನಕ್ಕೆ ಈ ಒಂದು ಚಿಕ್ಕ ತಿರುಪತಿ ಜಾತ್ರೆಗೆ ಹೋಗಬೇಕು, ಅಲ್ಲಿ ಯಾವ ರೀತಿ ರಥೋತ್ಸವ ನಡೆಯುತ್ತೆ ಆ್ಯಂಡ್ 3 ದಿನಗಳ ಕಾಲ ಈ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿರುತ್ತೆ. ತುಂಬ ವಿಶೇಷವಾದಂತಹ ಪೂಜೆಗಳು ಹಾಗೆ ಮೆರವಣಿಗೆಗಳು ಎಲ್ಲನೂ ಇರುತ್ತೆ. ತುಂಬ ವಿಶೇಷವಾಗಿ ತುಂಬಾ ಶಾಸ್ತ್ರೋತ್ತರವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ನಾನು ಕೂಡ ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಹೇಗೆಲ್ಲ ನಡೆಯುತ್ತೆ ಈ ಒಂದು ಜಾತ್ರೆ 3 ದಿನಗಳ ಕಾಲ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ರೆಡಿ ಆಗಿದ್ವಿ. ಮಾರ್ನಿಂಗ್ ನಾನು ಏನು ಶೂಟ್ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ಇಂಟ್ರೋ ತಗೊಳ್ತಾ ಇರೋದೇ ಜಾತ್ರೆಗೆ ಹೋಗ್ಬಿಟ್ಟು ಬಂದ ಮೇಲೆ. I'm sorry. So ಈ ರೀತಿ ರೆಡಿ ಆಗಿದ್ವಿ ಸಿಂಪಲ್ ಆಗಿ, because ಸಿಕ್ಕಾಪಟ್ಟೆ ಬಿಸಿಲಿದೆ ಗೊತ್ತಾ. ಸೊ ಲಡ್ಡು ಗುಡುಗು ಕೂಡ ಕ್ಯಾಶುವಲ್ ವೇರನ್ನೇ ಹಾಕಿದ್ದೀನಿ. ಸೊ ರಾಜು ಕೂಡ ನಾರ್ಮಲ್ ವೇರಲ್ಲೇ ಇದ್ದಾರೆ. ಸೊ ಜಾತ್ರೆಗೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ರಥೋತ್ಸವ ಎಲ್ಲ ಅದ್ದೂರಿಯಾಗಿತ್ತು. ನಾನು ಕೂಡ ಫಾರ್ the first time ದೇವ್ರನ್ನ ಯಾವ ರೀತಿ ರಥೋತ್ಸವದಲ್ಲಿ ಅಂದರೆ ರಥದಲ್ಲಿ ಇಡ್ತಾರೆ, ಸಾಕಷ್ಟು ಲಕ್ಷಾಂತರ ಜನ ಬಂದಿರ್ತಾರೆ. ಸೊ ಸಾವಿರಾರು ಜನ ಬಂದಿರ್ತಾರೆ. ಸೊ ಅದನ್ನೆಲ್ಲ ನೋಡಿ ಕಣ್ ತುಂಬಿಕೊಂಡಿದ್ದು ನನಗೂ ಕೂಡ ತುಂಬ ಖುಷಿ ಆಯಿತು. ಸೊ ನಿಮಗೂ ಕೂಡ ಪ್ರೀತಿಯಿಂದ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ಚಿಕ್ಕ ತಿರುಪತಿಲಿ ಈ ವರ್ಷ ಆದಂತಹ ಜಾತ್ರಾ ಮಹೋತ್ಸವ ಹೇಗಿರುತ್ತೆ ಅನ್ನೋದನ್ನ ಕಣ್ ತುಂಬಿಕೊಳ್ಳಿ. ಆ್ಯಂಡ್ ನಿಮಗೂ ಕೂಡ ಇಷ್ಟ.
ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ತುಂಬ ಸ್ಪೆಷಲ್ ಆಗಿ ನಮಗೆ ಫೀಲ್ ಆಗುತ್ತೆ. Because ನಾವು ಮದುವೆ ಆಗಿದ್ದು ಕೂಡ ಈ ಒಂದು ಸನ್ನಿಧಿಯಲ್ಲೇ. ಕೆಲವೊಬ್ರು ಹೇಳ್ತಾರೆ ದೇವಸ್ಥಾನದಲ್ಲಿ ಮದುವೆ ಆದರೆ ತುಂಬ ಆಶೀರ್ವಾದ ಸಿಗುತ್ತೆ ಅಂತ. ಅದು ಎಷ್ಟು ಸತ್ಯ ಇದೆ ಗೊತ್ತಾ? ಈ ಛತ್ರಗಳಲ್ಲಿ ಆದರೆ ಸಿಗಲ್ಲ ಅಂತಲ್ಲ, ಈ ಒಂದು ಸನ್ನಿಧಿಯಲ್ಲಿ ಅಂದರೆ ಚಿಕ್ಕ ತಿರುಪತಿ ದೇವಸ್ಥಾನದ ಸನ್ನಿಧಿಯಲ್ಲಿ ಮದುವೆ ಆದವರ ಜೀವನ ದಾಂಪತ್ಯ ತುಂಬಾ ಚೆನ್ನಾಗಿರುತ್ತೆ, ತುಂಬ ಅನ್ಯೋನ್ಯವಾಗಿರುತ್ತೆ ಅಂತ ತುಂಬ ಸ್ಟ್ರಾಂಗಾಗಿ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಆ ಒಂದು ದೇವ್ರ ಮುಂದೆ ನಿಂತು ನಾವು ತಾಳಿ ಕಟ್ಟಿಸ್ಕೊಳ್ತೀವಲ್ವ, ನಮಗೆ ಆ ಒಂದು ಪಾಸಿಟಿವ್ ವೈಬ್ ಇರುತ್ತೆ. ಲೈಕ್ ದೇವರ ಆಶೀರ್ವಾದ ನಮಗೆ ಸಿಕ್ಕಿದೆ, ಆ ಮಂತ್ರ ಹೇಳೋದು, ಹಾಗೆ ದೇವರನ್ನ ಆ ಒಂದು ನಾದಸ್ವರದ ಮಧ್ಯ ಆ ಒಂದು ಸಂಪ್ರದಾಯ ಎಲ್ಲ ಇರುತ್ತಲ್ಲ, ನಂಗೆ ಈಗಲೂ ಅದೆಲ್ಲ ರಿಮೆಂಬರ್ ಆಗ್ತಾ ಇದೆ. ಸೊ ಅಷ್ಟು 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 ಸ್ಪೆಷಲ್ ನಮಗೆ ಈ ಚಿಕ್ಕ ತಿರುಪತಿ.
ನಾವು ಮಧ್ಯಾಹ್ನ ಮನೆಯಿಂದ ಹೊರಟು ಇಲ್ಲಿಗೆ ಬರೋಷ್ಟೊತ್ತಲ್ಲಿ ಸುಮಾರು 12:45ರಿಂದ 1 ಗಂಟೆನೇ ಆಗಿತ್ತು. ಸೊ ಅಷ್ಟೊತ್ತಿಗೆ ಕೆಲವೊಂದು ಶಾಸ್ತ್ರಗಳೆಲ್ಲ ನಡೀತಾ ಇತ್ತು ದೇವರಿಗೆ, ಅಂದರೆ ಪ್ರದಕ್ಷಿಣೆ ಹಾಕೋದು ಆ ಒಂದು ರಥವನ್ನು ಈ ರೀತಿ. ನಾನು ಒಂದು ಫಸ್ಟ್ ಟೈಮ್ ಈ ಎಲ್ಲ ಒಂದು ಶಾಸ್ತ್ರಗಳನ್ನು ನೋಡ್ತಾ ಇರೋದು. ಸಾವಿರಾರು ಭಕ್ತಾದಿಗಳ ಮಧ್ಯೆ ನಾನು ಈ ಒಂದು ವಿಡಿಯೋನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ನೀವೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೇಟಾಗಿ ಶೇರ್ ಮಾಡಿರ್ಬೋದು, ಬಟ್ ಏನು ಅನ್ನಿಸ್ತಾ ಇದೆ ದೇವ್ರನ್ನ ಈ ಒಂದು ವಿಡಿಯೋ ಮುಖಾಂತರ ನೋಡಿ ಅನ್ನೋದನ್ನ ತಿಳಿಸಿ.
ಸೊ ಇವತ್ತು ಅದ್ಭುತವಾಗಿ ನಿಮ್ಮ ಮನೆಗಳಲ್ಲೇ ಕೂತು ಸೊ ನೀವು ಚಿಕ್ಕ ತಿರುಪತಿ ಜಾತ್ರೆನ ಹೇಗೆ ಅದ್ದೂರಿಯಾಗಿ ಕಣ್ ತುಂಬಿಸ್ಕೊಳ್ತಾ ಇದ್ದೀರಾ, ಸೊ ಅದಕ್ಕೆ ಜಾಗ ಮಾಡಿಕೊಟ್ಟಿದ್ದು ಇವರು. ಸೊ ನೀವು ಇವ್ರಿಗೆ thanks ಹೇಳಬೇಕು. And thank you so much bhaiya.
Welcome ma'am.
So Govinda ಅಂತ ಹೇಳಿ.
Govinda Govinda.
Thank you. ನೋಡ್ತಾ ಇರ್ಬೋದು, ಇವಾಗಷ್ಟೇ ದೇವರನ್ನ ರಥದೊಳಗಡೆ ಇಟ್ಟಿದ್ದಾರೆ. ಈ ಸಾವಿರಾರು ಜನಗಳು ತುಂಬ ಭಕ್ತಿಯಿಂದ ದೇವರನ್ನ ಕಣ್ ತುಂಬ್ಕೋತಾ ಇದ್ದಾರೆ. ಹಾಗೆ ದೇವರನ್ನ ಪ್ರತಿಷ್ಠಾಪನೆ ಮಾಡಿದಾಯ್ತು ರಥದಲ್ಲಿ ಅಂತ ಹೇಳಿ ಅವ್ರಿಗೆ ಅವ್ರ ಮುಖದಲ್ಲಿ ಆಗ್ತಾ ಇರುವಂಥ ಸಂತೋಷ ನೋಡ್ತಾ ಇರ್ಬೋದು. ಕ್ಲ್ಯಾಪ್ ಮಾಡ್ತಾ ಇದ್ದಾರೆ, ಗೋವಿಂದ ಗೋವಿಂದ ಅಂತ ನಾಮಸ್ಮರಣೆ ಮಾಡ್ತಿದ್ದಾರೆ. ತುಂಬ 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 ಕಣ್ತುಂಬಿ ಬರ್ತಿದೆ ಅಂತ ಹೇಳ್ಬೋದು. ಆ ಭಗವಂತನ ನಾವು ಇಲ್ಲಿ ಈ ರೀತಿ ಸಂದರ್ಭಗಳಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ.
ಈ ಒಂದು ಕ್ಷಣನ ಈ ರೀತಿ ನಾನು ಶೂಟ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಅವರು ಒನ್ ಆಫ್ my husband ಫ್ರೆಂಡೇನೆ. ಆ ಶಾಪಲ್ಲಿ ಹೋಗಿ ನಾವು ಸ್ಪೇಸ್ ತೊಗೊಂಡು ಇದನ್ನೆಲ್ಲ ಶೂಟ್ ಮಾಡಿದೆ. ತುಂಬ ಅಂದರೆ ತುಂಬ ಜನಕ್ಕೆ ನಾನು ಆ ದಿನ ಈ ವಿಡಿಯೋಸ್ ಎಲ್ಲ ಶೇರ್ ಮಾಡಿದ್ದೆ. ಇವನ್ ಇನ್ಸ್ಟಾದಲ್ಲಿ, ವಾಟ್ಸಪ್ಗಳಲ್ಲಿ ಎಲ್ಲ ಕಡೆ ಶೇರ್ ಮಾಡಿದ್ದೆ. ನನಗೆ ಗೊತ್ತಾದಂಗೆ ಒಂದು 30-40 ಟೈಮ್ಸ್ ಫಾರ್ವರ್ಡ್ ಮಾಡಿದ್ದೀನಿ ಈ ಒಂದು ವಿಡಿಯೋ, ರಥದು ಹಾಗೆ ಹೇಗಿತ್ತು ಆ ಜಾತ್ರೆ ವೈಬ್ ಅನ್ನೋದೆಲ್ಲ. ಆ್ಯಂಡ್ ಮತ್ತೊಂದು ಕಡೆ ನೋಡ್ಬೋದು, ಚಿಕ್ಕ ತಿರುಪತಿ ಜಾತ್ರೆ ಅಂದ್ರೇ ಫೇಮಸ್ ಅಲ್ಲಿ ಅನ್ನದಾನ. ಆ ಒಂದು 3 ದಿನ ಏನು ನಡೆಯುತ್ತೆ ಜಾತ್ರೆ ನೀವು ಊಹೆ ಕೂಡ ಮಾಡಿರೋದಿಲ್ಲ. ಯಾರೆಲ್ಲ ದೂರದಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ, ಎಷ್ಟು ಬೇಕೋ ಅಷ್ಟು ಭಕ್ತಾದಿಗಳು ಹೊಟ್ಟೆ ತುಂಬ ತಿನ್ನೋ ಅಷ್ಟು ಪ್ರಸಾದನ ಇಲ್ಲಿ ಕೊಡ್ತಾರೆ. ಹಾಗೆ ಇಲ್ಲಿ ಪಾನಕ ನೀರು ಮಜ್ಜಿಗೆ ಕೂಡ ಕೊಡ್ತಾರೆ. ಎಷ್ಟು ಗಾಡಿಗಳಿರುತ್ತೆ ಗೊತ್ತಾ, ಕೌಂಟ್ ಮಾಡೋದಕ್ಕೆ ಆಗಲ್ಲ, ಬರ್ತಾನೆ ಇರುತ್ತೆ. ಆ ಒಂದು ದೇವ್ರ ಹಾಡುಗಳ ಮಧ್ಯೆ ಆ ಒಂದು ಪಾನಕ ನೀರು ಮಜ್ಜಿಗೆ ಸೇವಿಸೋದಿದೆಯಲ್ಲ, it's a blessed, really blessed. ನನಗಂತೂ ಆ ಟೈಮಲ್ಲಿ ಆ ದಿನ ಅಂತೂ ಎಷ್ಟು ಖುಷಿ ಆಗ್ತಾಯಿತ್ತು ಗೊತ್ತಾ, ನಿಜವಾಗ್ಲೂ ಆ ಒಂದು ಸ್ವರ್ಗದಲ್ಲಿ ನಾವು ಇದ್ದೀವಿ ಅನ್ನೋ ಅಷ್ಟು ನನಗೆ ಖುಷಿ ಆಗ್ತಾಯಿತ್ತು. ಇನ್ನೇನು ನಾವು ಕೂಡ ಪ್ರಸಾದ ಎಲ್ಲ ತಿಂದು ಆಲ್ಮೋಸ್ಟ್ 2:30 3 ಓ ಕ್ಲಾಕೆ ಆಗಿಬಿಟ್ಟಿತ್ತು. ಹಾಗೆ ನನ್ನ ಸೆಕೆಂಡ್ ಅಕ್ಕ ಕೂಡ ಬರ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ವೆಯ್ಟ್ ಮಾಡಿಕೊಂಡು ಅದಾದಮೇಲೆ ಮಳೆ ಬರೋದು, ಬಿಸಿಲು, ಇದೇ ರೀತಿ ಕ್ಲೈಮೇಟ್ ಚೇಂಜ್ ಆಗ್ತಾನೆ ಇತ್ತು. ಆದರೆ ವಿಶೇಷ ಚಿಕ್ಕ ತಿರುಪತಿ ಜಾತ್ರೆಯಲ್ಲಿ ಮಳೆ ಬಂದೇ ಬರುತ್ತೆ, ಬಟ್ ಆ ದಿನ ಮಳೆ ಬರಲಿಲ್ಲ, ನೆಕ್ಸ್ಟ್ ಡೇ ಮಳೆ ಬಂತು.
ತೇರನ್ನು ದೇವ್ರ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿ ಮತ್ತೆ ರಥ ಎಲ್ಲಿತ್ತೋ ಅಲ್ಲೇ ಬಂದು ನಿಲ್ಲಿಸ್ತಾರೆ. ಸೊ ಅದನ್ನ ಎಲ್ಲನೂ ನೋಡಿಕೊಂಡೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಅದಾದಮೇಲೆ ನಾವು ಮನೆಗೆ ಬರೋಷ್ಟೊತ್ತಲ್ಲಿ ಆಲ್ಮೋಸ್ಟ್ 3:30 4 ಓ ಕ್ಲಾಕೇ ಆಗಿಬಿಟ್ಟಿತ್ತು. ತುಂಬ ಟಯರ್ಡ್ ಆಗಿತ್ತು. ಎಷ್ಟೇ ಕ್ಲೈಮೇಟ್ ಮಳೆ ಬರೋ ಥರ ಇದ್ರೂ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಹೋಗಿ ಅದನ್ನು ಫಸ್ಟ್ ಶಾಪ್ ಮಾಡಿದ್ವಿ.
ಮಲ್ಕೊಬಿಟ್ಟಿದ್ದೆ ನಾನು. ಬಂದು ಆ್ಯಕ್ಚುಲಿ ಇಂಟ್ರೋ ತೊಗೊಂಡ್ಬಿಟ್ಟು ಬುಡ್ಡನ್ನ ಮಲಗಿಸಿ ನೋಡಿ, ಇನ್ನೂ ಮಲಗೇ ಇದ್ದಾನೆ. ಲಡ್ಡುಗೆ ಒಂದು ರೈಟಿಂಗ್ ಹೋಮ್ವರ್ಕ್ ಇತ್ತು ಅಂತ ಹೇಳಿ ಅವ್ನು ಮುಗಿಸ್ಬಿಟ್ಟು ಈಗ ಅವನು ಫೋನ್ ನೋಡ್ತಾ ಇದ್ದಾನೆ. ನಾನು ಬಂದು ಕಾಫಿ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ನಾನು ಈ ಜಾತ್ರೆ ಎಲ್ಲ ಮಹೋತ್ಸವ ಬಂದು ಕೆಲವೊಂದು ಊರುಗಳಿಗೆ, ಅಂದರೆ ಚಿಕ್ಕ ತಿರುಪತಿ ಅಕ್ಕಪಕ್ಕ ಊರುಗಳಿಗೆ ಬಂದು ಇದು ಜಾತ್ರೆ ಅಂದರೆ ಹಬ್ಬದ ಥರ, ಊರಹಬ್ಬ ಥರ. ಸೊ ಹಾಗೆ ನಮಗೂ ಕೂಡ ಇನ್ಕ್ಲೂಡ್ ಆಗುತ್ತೆ, ನಾವು ಸಂಪಂಗೇರಿ ಆಗಿರೋದ್ರಿಂದ. ಸೊ ನಮಗೂ ಕೂಡ ಇನ್ಕ್ಲೂಡ್ ಆಗುತ್ತೆ. ಸೊ ಹಾಗಾಗಿ ಈ ವರ್ಷ ಮಾಡಲ್ಲ, ಬಟ್ ಆದರೂ ನಾನು ಅಕ್ಕವ್ರನ್ನೆಲ್ಲ ಕರೆದಿದ್ದೆ ನಾನು ಬನ್ನಿ ಅಂತ. ಸೊ ಅವ್ರು ಬರ್ತಾರೆ ಮತ್ತು ಕಾಲ್ ಮಾಡ್ತಾರೆ, ಎದ್ದು ಹೋಗೋಣ ಅಂತ ಅಂದ್ಕೊಂಡೇ ಇದ್ದೆ. ಅವ್ರು ಕಾಲ್ ಮಾಡಲೇ ಇಲ್ಲ. ಮೇ ಬಿ ನಾಳೆ ಬರ್ತಾರೆ ಅನ್ನೋ ಗೊತ್ತಿಲ್ಲ. ಸೊ ಹಾಗಾಗಿ ಮಲ್ಕೊಂಡ್ಬಿಟ್ಟಿದ್ದೆ, ಇವಾಗ ಎದ್ದೆ ನಾನು. ಸೊ ಈಗ ಕಾಫಿ ಮಾಡಿ ಕುಡಿಬೇಕು. ಮತ್ತೆ ಗೊತ್ತಿಲ್ಲ ಸಂಜೆ ಮತ್ತೆ ಕರ್ಕೊಂಡು ಹೋಗ್ತಾರಾ ಏನು ರಾಜು.
ನಂಗೆ ಒಂದೊಂದು ಸಲ ಅನಿಸ್ತಾ ಇರುತ್ತೆ, ನಾವು ಹುಟ್ಟಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ಓದಿದ್ದೆಲ್ಲಿ, ನಮ್ಮ ಫ್ರೆಂಡ್ಸ್ ಎಲ್ಲಿ, ಹಾಗೆ ನಮ್ಮೂರು ತಮ್ಮೂರು ಅನ್ನೋದ್ರ ಮಧ್ಯ ಇದ್ದು ಆ ದೇವ್ರದ್ದು ಒಂದು ಹಣೆ ಬರಹ ಇರುತ್ತಲ್ಲ, ನಾವು ಇಲ್ಲೇ ಬಾಳಬೇಕು, ಇಲ್ಲೇ ನಮ್ಮ ಜೀವನ ಅನ್ನೋದು ಎಷ್ಟು ಸತ್ಯ, ಎಷ್ಟು ಮಿರಾಕಲ್ ಅಲ್ವಾ.
ನಿಗಮ ನಿಗಮಾಂತ ವರ್ಣಿತ ಮನೋಹರ ರೂಪ ನಟರಾಜ ಕರುಣ ಶ್ರೀನಾರಾಯಣ. ನೀನು ಹೇಳ್ತಾ ಇದೀಯಾ? ನಾರಾಯಣ ಲಕ್ಷ್ಮೀನಾರಾಯಣ. ಸೊ ಈ ರೀತಿ ಪೂಜೆ ಮಾಡಿದ್ದೆ ಜಾತ್ರೆಗೆ ಹೋಗೋದಕ್ಕೆ. ನಮ್ಮ ಇವತ್ತು ಈಗ ಟೈಮ್ ಆಗಿರೋದು 6:30 ಅಲ್ವೇನೋ? ಸೊ ಇವಾಗ ನಮ್ಮ ತವರೂರಲ್ಲಿ, ಅಂದರೆ ನಮ್ಮ ಯಾವುದು ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ Delhi Capital versus RCB match ಕೂಡ ಇದೆ. ಆ್ಯಂಡ್ ಪಾಪ ಕಾಲ್ ಮಾಡಿದ್ವಲ್ಲ ಈಗ, ಏನಂತು ಪಾಪ? ಬಂದು ಕರ್ಕೊಂಡು ಹೋಗ್ತೀನಿ, ಬೇಗ ಬಂದ್ಬಿಡೋಣ ಅಂತ. ಸೊ ಈಗ ಬೇಗ ಹೋಗಿ ಬೇಗ ಬರಬೇಕು, because ಸಂಜೆ ವೈಬ್ ಕೂಡ ಯಾವ ರೀತಿ ಇರುತ್ತೆ ಆ ಲೈಟಿಂಗ್ಸಲ್ಲೆಲ್ಲ ನೋಡುವಂಥ ಒಂದು ಖುಷಿ ಇದೆ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಒಂದು ರೌಂಡ್ ಮತ್ತೊಂದ್ಸಲಿ ದೇವಸ್ಥಾನಕ್ಕೆ. ಅದ್ರ ಜೊತೆಗೆ ಇವತ್ತು ಮ್ಯಾಚ್ ಕೂಡ ಇದೆ. ಈಗರ್ಲಿ ವೇಟಿಂಗ್, ಯಾವ ರೀತಿ ಅದ್ಭುತವಾಗಿ ಅವರು ವಿನ್ನಿಂಗನ್ನು ನೋಡ್ತಾರೆ RCB ಅಂತ. ಆ್ಯಕ್ಚುಲಿ RCBನೇ ವಿನ್ ಆಗಬೇಕು ಅಲ್ವಾ ಲಡ್ಡು? RCB RC. Laddu ಬುಡ್ಡು ಈ ರೀತಿ ವಾಚ್ ತಗೊಂಡಿದ್ದಾರೆ. ಇದ್ರಲ್ಲಿ ಲೈಟಿಂಗ್ ಬರುತ್ತೆ ಆ್ಯಂಡ್ ಇದು ರೊಟೇಟ್ ಆಗುತ್ತೆ. ರೊಟೇಟ್ ಮಾಡು. Very nice. ಓ ಬುಡ್ಡು ಸ್ಟೈಲು ರೈಟ್ ಹ್ಯಾಂಡ್ಗೆ ಹಾಕ್ಕೊಂಡ್ಬಿಟ್ಟಿದ್ದಾನೆ ತಾನೇಮಾ? Very nice.
ಅಲ್ಲಿ timing.
Okay okay done.
ಆಹಾ, ಈಗಲೂ ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಲಿಟ್ರಲಿ ವೈಬ್ರೇಷನ್ ಆಗ್ತಾಯಿದೆ. ಅಷ್ಟೂ ಜನ ಅಷ್ಟು ಭಕ್ತಿಯಿಂದ ಕುತ್ಕೊಂಡು ಆ ಒಂದು ನಾದಸ್ವರನ ಆಲಿಸ್ತಾ ಇರ್ತಾರೆ ಗೊತ್ತಾ. ದೇವರನ್ನ ಎದುರುಗಡೆಗೆ ಈ ಒಂದು ವಿಶೇಷವಾದ ಕಾರ್ಯಕ್ರಮ ಪ್ರತಿ ವರ್ಷ ಇರುತ್ತೆ. ಅಪ್ ಟು 10:30 ಟು 11ವರೆಗೂ ತುಂಬ ದೇವ್ರಿಗೆ ಇಷ್ಟ ಆಗುವಂತಹ ಎಲ್ಲ ಸಾಂಗ್ಸ್ಗಳನ್ನು ನಾದಸ್ವರದಲ್ಲಿ ನುಡಿಸ್ತಿರ್ತಾರೆ. ದೇವರನ್ನ ನಾವು ತುಂಬ ಹಠ ಮಾಡಿ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಭಕ್ತಿ ಭಕ್ತಿ ಇದ್ದರೆ ಖಂಡಿತವಾಗ್ಲೂ ದೇವರು ಒಲ್ದೇ ಒಲಿತಾನೆ ಅನ್ನೋದಕ್ಕೆ ಅದು ಎಷ್ಟರ ಮಟ್ಟಿಗೆ ಅದು ಸತ್ಯ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಇಂಥ ಜಾಗದಲ್ಲಿ ಬಂದು ನೀವು ಒಂದು ಸಲ ದೇವ್ರ ದರ್ಶನ ಮಾಡಿ ನೋಡಿ, ಆ ಒಂದು ಸಿಗೋ ಆ ಫೀಲೇ ಬೇರೆ, ಆ ಒಂದು ಬ್ಲೆಸ್ಡ್ ಫೀಲಿಂಗೇ ಬೇರೆ ನಾನು ಹೇಳ್ತೀನಿ. ಸೊ ಇನ್ನು ಶಾಪಿಂಗ್ ಎಲ್ಲ ಶುರು ಮಾಡಿದ್ವಿ. ಏನು ಶುರು ಮಾಡಿದ್ವಿ ಇನ್ the sense, ಸಣ್ಣ ಪುಟ್ಟ ಲಡ್ಡು ಪುಟ್ಟಗೆ ಮಾತ್ರ ಟಾಯ್ಸನ್ನು ತೊಗೊಳ್ತಾ ಇದ್ವಿ. ಎಲ್ಲ ಫಿಕ್ಸ್ಡ್ ಪ್ರೈಸೇನೆ, 30 rupee, 50 rupee, 100 rupee, 200 rupee. ಇನ್ನು ಗೇಮ್ಸ್ ಎಲ್ಲ ನಾಳೆ ಹೋಗೋಣ ಅಂತ ಹೇಳಿ ಎಲ್ಲ ನೋಡಿಕೊಂಡು ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ನೈಟ್ ಅಲ್ಲೇ ಪ್ರಸಾದನ ತಿಂದು ಅದಾದಮೇಲೆ ಮಲ್ಕೊಂಡ್ಬಿಟ್ವಿ ಕಂಪ್ಲೀಟಾಗಿ ನಾವು. ಆ್ಯಕ್ಚುಲಿ ನಾವು ಮನೆಗೆ ಬರೋಷ್ಟೊತ್ತಲ್ಲೇ ಒಂದು 9:30 10 ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಮತ್ತೆ ಮಾರ್ನಿಂಗ್ ಕೂಡ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎದ್ದಾಗ ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು, ಅರೌಂಡ್ 9, 9:30. ಸೊ ಹಾಗಾಗಿ ಡೈರೆಕ್ಟ್ ಅಡುಗೆನೇ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ತುಂಬ ಬಿಸಿಲಿತ್ತು ಆ ದಿನ. ಮೇ ಬಿ ಸಂಜೆ ಮಳೆ ಬರೋದಕ್ಕೇನೋ ಅಂತ ಅಂದ್ಕೊಂಡ್ವಿ, ಬಟ್ ಆದರೆ ಮಳೆ ಬಂತು ಗೊತ್ತಾ. ಸೊ ಹಾಗಾಗಿ ತಿಳಿ ಬೇಳೆ ಸಾರನ್ನು ಮಾಡಿಕೊಂಡು ರೈಸ್ ಮಾಡಿ ಹಪ್ಪಳನ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ತುಂಬ ಬಿಸಿಲಿರೋದ್ರಿಂದ ಮಕ್ಕಳಿಗೆ ಓಕೆ ಮಜ್ಜಿಗೆ ಕೊಡೋಣ ಅಂತ ಹೇಳಿ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೆ. ಇನ್ನು ಚಿಕ್ಕ ತಿರುಪತಿ ಆದಮೇಲೆ ಸುಮಾರು ಜಾತ್ರೆಗಳೆಲ್ಲ ಆಗಿದೆ. ಸೊ ಈ ಶಿವರಾತ್ರಿ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಟಿಲ್ ಮೇ ಎಂಡ್ವರೆಗೂ ಕೂಡ ತುಂಬ ಜಾತ್ರೆಗಳು ತುಂಬ ಕಡೆ ನೋಡ್ಬೋದು ನಾವು. ಆದರೆ ನಾನು ಈ ಸಲ ಎಲ್ಲ ಕಡೆ ಹೋಗಿದ್ದೀನಿ ಅಂತಲ್ಲ, ಎಲ್ಲೆಲ್ಲಿ ನಾನು ಹೋಗಿದ್ದೀನಿ ಅದನ್ನೆಲ್ಲ ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋ ಪ್ರಯತ್ನನ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನಿಮಗೂ ಕೂಡ ಇಷ್ಟ ಆಗ್ತಿದೆ ಈ ಒಂದು ಬ್ಲಾಗ್ ಅಂತ ಅಂದ್ಕೊಳ್ತೀನಿ, because after a long time. And ನಾನು ನೋಡಿ ಈ ಜಾತ್ರೆಲಿ ಸಣ್ಣ ಪುಟ್ಟ ಕ್ಲಿಪ್ಸು ಮತ್ತು ಹೇರ್ ಪಿನ್ನನ್ನು ತೊಗೊಂಡೆ. ಅದಾದಮೇಲೆ ನಾನು ಏನಕ್ಕೆ ತೊಗೊಂಡೆ ಇದು ಅನ್ನೋದೇ ಗೊತ್ತಾಗಲಿಲ್ಲ, because ನನ್ನ ಹೇರ್ಗೆ ಅದು ಹಿಡಿತಾನೇ ಇರಲಿಲ್ಲ. ಫೈನ್ ಇಡೋಣ, ಓಕೆ ನನ್ನ ಅಕ್ಕನ ಮಕ್ಕಳು ಬಂದರೆ ಕೊಟ್ಟರೆ ಆಯ್ತು, ಅವ್ರು ಯೂಸ್ ಮಾಡ್ಕೊಳ್ತಾರೆ ಅಂತ ಹೇಳಿ. ಅದಾದಮೇಲೆ ನೋಡಿ ಈಗ ಫ್ರೆಶ್ಶಾಗಿ ನಮ್ಮ ಮನೆ ಹತ್ರನೇ ಕರಿಬೇವಿನ ಗಿಡ ಎಷ್ಟು ಚೆನ್ನಾಗಿ ಎಲೆಗಳೆಲ್ಲ ಬಂದಿದೆ ಅಂತ. ತುಂಬ ಈಗ ಎಲೆಗಳೆಲ್ಲ ತುಂಬ ಚಿಗುರ್ತಾ ಇರುತ್ತೆ, ನೋಡೋದಕ್ಕೂ ಖುಷಿ ಆಗುತ್ತೆ. ಹಾಗೆ ಮನೆ ಹತ್ರ ಈ ರೀತಿ ಯೂಸ್ಫುಲ್ ಗಿಡಗಳೆಲ್ಲ ಹಾಕ್ಕೊಂಡ್ರೆ ತುಂಬ ಬೆಸ್ಟ್, ಓಕೆನಾ. ಈವನ್ ಕೊತ್ತಂಬರಿ ಸೊಪ್ಪು, ಪುದೀನ, ಕರ್ಬೇವಿನ ಸೊಪ್ಪು ಎಲ್ಲ. ಸೊ ಫಸ್ಟಿಗೆ ಊಟ ಮಾಡಿಕೊಂಡು ಆ್ಯಕ್ಚುಲಿ ಆವತ್ತಿನ ದಿನ ಕೂಡ ಮಲಗಿದ್ದೇನೆ.
ಈ ಮಲ್ಕೊಳ್ಳೋ ಅಭ್ಯಾಸನ ಯಾವತ್ತೂ ಮಾಡ್ಕೊಳ್ಬಾರ್ದು, ಯಾಕಂದರೆ ಅದೇ ದಿನ ನೆಕ್ಸ್ಟ್ ಡೇ ಕೂಡ ನಿದ್ದೆ ಬರುತ್ತೆ. ವಿಡಿಯೋ ಮಾಡ್ಕೊಳ್ತಿದ್ದೇನೆ ಅಂತ ಗೊತ್ತಾಗೇ ಹಾರೋಗ್ಬಿಡ್ತೇನೆ. ಆ್ಯಕ್ಚುಲಿ ಅಲ್ಲಿ ಒಂದು 2 ಪೈಪ್ಗಳು ಕಾಣಿಸ್ತಿದೆಯಲ್ಲ, ಅಲ್ಲಿ ಪಾರಿವಾಳಗಳು ಕೂತಿತ್ತು ನೋಡಿ, ಬಂದು ಮತ್ತೆ ಕೂತ್ಕೋತು. ಇನ್ನೊಂದು ಕೂತಿತ್ತು, ಮಳೆ ಬರ್ತಿದೆ ಅಂತ, ಅದು ಆರೋಯ್ತು. ಈಗ ಒಂದೇ ಒಂದು ಕೂತ್ಕೊಂಡಿದೆ. ಪ್ರಾಣಿ ಪಕ್ಷಿಗಳಿಗೂ ಗೊತ್ತಾಗುತ್ತಲ್ವಾ ಮಳೆ ಬರ್ತಿದೆ, ನಮ್ಮನ್ನು ನಾವು ಕಾಪಾಡ್ಕೋಬೇಕು ಅಂತ. So cute. ಈ ಥರ ಪಾರಿವಾಳಗಳು ತುಂಬಾ ಇದೆ ನಮ್ಮ ಲೇಔಟಲ್ಲಿ. So cute.
ಅದೇ ದಿನ ಸ್ಯಾಟರ್ಡೇ ನನ್ನ ವಾರ್ಡ್ರೋಬ್ ಕ್ಲೀನಿಂಗ್ ಕೂಡ ಶುರು ಮಾಡಿಕೊಂಡೆ. ಕೆಲವೊಂದು ಸಲ ಎಲ್ಲನೂ ಒಂದೇ ಸಲ ಮಾಡ್ತೀನಿ, ಮತ್ತೊಂದು ಸಲ ಓಕೆ ಪ್ಲ್ಯಾನ್ ಮಾಡಿ ಒಂದೊಂದೇ ಸೆಕ್ಷನ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಮಾಡ್ತೀನಿ. ಆ್ಯಕ್ಚುಲಿ ನಂಗೆ ಅವತ್ತು ಟೈಮ್ ಇತ್ತು, ಯಾಕಂದರೆ ಮಾರ್ನಿಂಗೇ ಎದ್ದಿದ್ದು ಲೇಟು. ಸೊ ಒಂದೇ ಸಲ ಮಧ್ಯಾಹ್ನ ಊಟ ಮಾಡಿದ್ದು, ಅದಾದಮೇಲೆ ನಿದ್ದೆ ಮಾಡಿದ್ದು, ಅದಾಗಿ ಅಗೇನ್ ಕಾಫಿ ಕುಡಿದು ಮಧ್ಯಾಹ್ನಕ್ಕೆ ರಾತ್ರಿಗೆ ಅಲ್ಲೇ ದೇವಸ್ಥಾನದ ಹತ್ರನೇ ಊಟ ಮಾಡ್ಕೊಳ್ಳೋಣ ಅಂತ ಅಡುಗೆ ಏನು ಮಾಡೋದಿರಲಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ವಾರ್ಡ್ರೋಬ್ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಸೊ ಬಿಫೋರ್ ಆ್ಯಂಡ್ ಆಫ್ಟರ್ ನೋಡ್ಬೋದು, ಈ ರೀತಿಯೇ ನಾನು ಆರ್ಗನೈಸ್ ಮಾಡಿರೋದು.
ಮಳೆ ಬರ್ತಾನೆ ಇದೆ, ಸ್ಟಾಪೇ ಆಗ್ತಿಲ್ಲ. ಟೈಮ್ ಬಂದು ಈಗ 8:40 ಅರೌಂಡ್ ಆಗಿದೆ. ಕಾಣಿಸ್ತಿದೆಯಾ? ಮಳೆ ಬರ್ತಾನೆ ಇದೆ. ಹೇಗಲ್ಲಿ ಗೋಪೋತ್ಸವ ಗೋಪ್ ಸೇವೆ ನಡೆಯುತ್ತೋ ಗೊತ್ತಿಲ್ಲ, ಬಟ್ ಮಳೆ ಬಂದರೂ ಸ್ಟಾಪ್ ಮಾಡಲ್ಲ, ನಡೆಸ್ತಾರೆ ದೇವ್ರ ಕಾರ್ಯ. ಬಟ್ ನಾವಿಲ್ಲಿಂದ ಹೋಗೋದೇ ಇರೋದಲ್ವಾ, ಹೋಗಲೇಬೇಕು. ಬಟ್ ಇಷ್ಟು ಮಳೆ ಬರ್ತಿದ್ರೆ ರಾಜು ಅಂತೂ ಡೆಫಿನೆಟ್ಲಿ ಒಪ್ಪಲ್ಲ ಕರ್ಕೊಂಡು ಹೋಗೋದಕ್ಕೆ. But let's see. Actually ನನ್ನ ಫ್ರೆಂಡ್ ಒಬ್ಬರು ಕೂಡ ನನ್ನ ಜೊತೆ ಜಾಯ್ನ್ ಆಗ್ತೀನಿ ಅಂತ ಹೇಳಿದರು, ಹೋಗೋಣ ಎಲ್ಲರೂ ಅಂತ. ಬಟ್ ಯಾಕೆ ಮಳೆ ಬರ್ತಿದೆ? ಸಂಜೆ ಬಂದಿದ್ದು ಓಕೆ, ಬಟ್ ಇವಾಗಲೂ ಬರ್ತಿರೋದು ಬೇಜಾರಾಗ್ತಿದೆ. ಹೋಗೋಕ್ಕಾಗಲ್ಲ ಅಥವಾ ಹೋಗ್ತೀವ ಹೆಂಗೆ?
ರಾತ್ರಿ ಸುಮಾರು 10 ಗಂಟೆಗೆ ನಾನು, ನನ್ನ ಫ್ರೆಂಡ್ ರಾಜು, ಮಕ್ಕಳು ಎಲ್ಲರೂ ಗೋಪ್ ಸೇವೆ ನೋಡೋದಕ್ಕೆ ಹೋದ್ವಿ. ಸಾವಿರಾರು ಜನ ಬಂದಿದ್ರು ಗೊತ್ತಾ, ತುಂಬಾ ಚೆನ್ನಾಗಿತ್ತು.
ನೋಡ್ಬೋದು, ಬೆಂಗಳೂರಲ್ಲಿ ಹಾಗೆ ತುಂಬ ಊರುಗಳಲ್ಲಿ ಕರಗಕ್ಕೆ ಹೇಗೆ ವೆಯ್ಟ್ ಮಾಡ್ತಾರೆ ಜನ, ಅದೇ ರೀತಿ ವೆಯ್ಟ್ ಮಾಡ್ತಾರೆ ಇಲ್ಲೂ ಕೂಡ ಗೋಪ್ ಸೇವೆನ ನೋಡೋದಕ್ಕೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಪಟಾಕಿಗಳಂತೂ ಹೊಡಿತಾನೆ ಇರ್ತಾರೆ, ಎಷ್ಟೇ ಕಂಟ್ರೋಲ್ ಮಾಡಿದ್ರು ಪೊಲೀಸವರು ಅವರು ಕಮ್ಮಿ ಮಾಡೋದೇ ಇಲ್ಲ, ಹೊಡಿತಾನೆ ಇರ್ತಾರೆ. ಸೊ ಇದನ್ನೆಲ್ಲ ನೋಡಿ ಎಂಟೈರ್ ಮನಸ್ಸಿಗೆ ತುಂಬಾ ಖುಷಿ ಆಯಿತು. 2 ಡೇಸ್ ನಾವು ಚಿಕ್ಕ ತಿರುಪತಿಲಿ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡಿದ್ದು.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಯೂಟಿಫುಲ್ ವ್ಲಾಗ್ 2 ಡೇಸ್ ಶೂಟ್ ಮಾಡಿದ್ದೀನಿ. ಹೇಗಿರುತ್ತೆ ಫಸ್ಟ್ ಡೇ ಮತ್ತು ಸೆಕೆಂಡ್ ಡೇ ಚಿಕ್ಕ ತಿರುಪತಿಲಿ ಅನ್ನೋದು. ಸೊ ಮೊದಲನೇ ದಿನ ರಥೋತ್ಸವ, ಸೆಕೆಂಡ್ನೇ ದಿನ ಗೋಪ್ ಸೇವೆ ಅಂತ ಹೇಳಿ ನೋಡಿದ್ರಲ್ವ. ಸಾವಿರಾರು ಭಕ್ತಾದಿಗಳ ಮಧ್ಯದಲ್ಲಿ ಆ ಒಂದು ದೇವ್ರ ಮೆರವಣಿಗೆ ಆಗಿರ್ಬೋದು, ರಥೋತ್ಸವ ಆಗಿರ್ಬೋದು, ಎಷ್ಟು ಅದ್ಧೂರಿಯಾಗಿತ್ತು ಅಂತ. ಸೊ ಸಾಕಷ್ಟು ಜನಕ್ಕೆ ಈ ಒಂದು ಜಾತ್ರೆಗೆ ಬಂದು ನೋಡುವಂತಹ ಅದೃಷ್ಟ ಇರೋದಿಲ್ಲ, ಅಂದರೆ ಆ ಒಂದು ಸಮಯ ಅನ್ನೋದಕ್ಕಿಂತ ಆಗೋದಿಲ್ಲ. ಸೊ ದೂರದಿಂದ ಎಲ್ಲ ಬರಬೇಕು ಅಂತ ಅಂದ್ಕೊಂಡಿರ್ತಾರಲ್ವ, ಸೊ ಅಂಥವ್ರಿಗೆ ಈ ಒಂದು ವಿಡಿಯೋ ಮುಖಾಂತರ ಸೊ ನೀವು ಕೂಡ ಮನೇಲೇ ಕೂತು ಜಾತ್ರೆಗೆ ಬಂದಷ್ಟೇ ಸಂತೋಷ ಆಗಿದೆ ಈ ಒಂದು ಎಂಟೈರ್ ವ್ಲಾಗನ್ನು ನೋಡಿ ಅಂತ ಭಾವಿಸ್ತೀನಿ. ಸೊ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಾಳೆ ಪಲ್ಲಕ್ಕಿ ಎಲ್ಲ ಇರುತ್ತೆ. ಆ್ಯಂಡ್ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಿದ್ದಾರೆ. ಸೊ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಹೇಗಿರುತ್ತೆ ಆ ನೆಕ್ಸ್ಟ್ ಕಮಿಂಗ್ ಡೇ ಅನ್ನೋದನ್ನು. ಸೊ ಇದನ್ನೆಲ್ಲ ಹೇಳ್ತಾ ಹೋದ್ರೆ ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈಗ ನಿದ್ದೆ ಮಾಡಬೇಕು. ಆ್ಯಂಡ್ ದೇವ್ರ ದಯಕ್ಕೆ ಮಳೆ ಕೂಡ ಬರಲಿಲ್ಲ. ಸೊ ಅದು ಒಂದು ಬೆಸ್ಟ್ ಥಿಂಗ್ ಆಗಿತ್ತು, because ಅಷ್ಟು ಜನಗಳ ಮಧ್ಯೆ ಆ್ಯಂಡ್ ಪಟಾಕಿ ಕೂಡ ಹೊಡಿತಾ ಇದ್ರಲ್ಲ, ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ ಪಟಾಕಿ ಹೊಡೆದ್ರೆ ಮಳೆ ಬರೋದಿಲ್ಲ ಅಂತ. ಸೊ ಆ ಥರ ಅನ್ನಿಸ್ತಾ ಇತ್ತು ನನಗೆ ಮಧ್ಯದಲ್ಲಿ, ಓ ಪಟಾಕಿ ಅಷ್ಟು ಜೋರು ಜೋರಾಗಿ ಹೊಡಿತಾ ಇರೋದ್ರಿಂದ ಮಳೆ ಎನಿವೇಸ್ ಬರ್ತಾ ಇಲ್ಲ ಅಂತ. ಸೊ ಯಾ, ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So one check and miss pen best lots of love you all. Take care. Bye.